ತಟ್ಟಿದೆಲ್ಲ ಕಸ್ಲೆ.
ಒಳಗಿದ್ದೆ ಹೋಗ್ಬೇಕಂತ.
ಅಂಬಾಜಿ ಅಂಬಾಜಿ ಫೋನ್ ಮಾಡ್ರಿ ಸರ್.
ಊರಾಗೇನು ಜಾತ್ರೆ ಅದೇನು?
ಕಾರ್ಯ ಲಕ್ಷ್ಮೀ ಕಾರ.
ಯಾವುದು? ಲಕ್ಷ್ಮೀ ಕಾರ್ಯ. ಬೀದರ್ನಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರು. ಇವತ್ತು ಊರಲ್ಲಿಂದ ಕಾಡ್ಬಂದ ಜಾತ್ರೆ ಇರೋ ಸಲುವಾಗಿ ಜಾತ್ರೆನೇ ಅದಲ್ಲ.
ಹಾಂ ಜ
ಇದು ಯಾವ ಅಂತಂದರೆ ಕಂಚಿನ ಸಾಮಾನ್ಯ ಹಾವು. ನೋಡೋಣ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತೇಳಿ. ಬಿಡಲೇ. ಸ್ಟಾರ್ಟ್. ಹಂಗೆ ಕಂಟಿನ್ಯೂ ಮಾಡ. ನಾವೇ ಕನ್ನಡದಲ್ಲಿ ಕಂಚಿನ ಸಾಮಾನ್ಯ ಹಾವು ಅಂತ ಹೇಳ್ತಾರೆ. ಇಂಗ್ಲೀಷ್ ಒಳಗೆ ಬ್ರೌನ್ ಬ್ಯಾಕ್ ಟ್ರೀ ಸ್ನೇಕ್ ಅಂತ ಹೇಳಿ.
ಇದೊಂದು ವೆರೈಟಿ ಬೇರೆನೇ ಅದ ಇದು.
ಇದ್ರಾಗ ಒಟ್ಟಾರೆಯಾಗಿ ವಿಷ ಇರಲ್ಲ, ಆ, ವಿಷ ಇಲ್ಲದ ಹಾವು.
ಇದೊಂದು ಬೇರೆನೇ ವೆರೈಟಿ ಅದ.
ಇದಕ್ಕೆ ಕನ್ನಡದಾಗ ಕಂಚಿನ ಸಾಮಾನ್ಯ ಹಾವು ಅಂತಾರೆ. ಆಮೇಲೆ ಇದ್ರೊಳಗೆ ಇಲ್ಲ ಬ್ರೌನ್ ಬ್ಯಾಕ್ ಟ್ರೀ ಸ್ನೇಕ್ ಅಂತಾರೆ. ಇದ್ರಾಗ ಒಟ್ಟಾರೆ ಅಂದ್ರೆ ವಿಷ ಅನ್ನೋದೇ ಇರಲ್ಲ. ಇದು ಜಾಸ್ತಿ ವಾಸ ಆಗದೇನಂತಂದ್ರೆ ಗಿಡ ಮರಗಳು ಜಾಸ್ತಿ.
ಗಿಡ ಅದಕ್ಕೆ ಫಸ್ಟ್ ನಾ ಅದೇ ಅಂದೆ, ಗಿಡ ಮೇಲೆ ಯಾಕಂದ್ರೆ ಕೆಳಗೆ ಇರಲ್ಲ ಅದು ಸಿಕ್ಕ.
ಎಲ್ಲ ಹಾವು ಕಚ್ತಾವ, ಬಟ್ ವಿಷ ಇರಲ್ಲ ಅಷ್ಟೇ. ವಿಷಯದಿಂದ ಯಾವುದು ಅಂತಂದ್ರೆ ನಾಲ್ಕೇ ಹಾವುಗಳು. ಯಾವ್ಯಾವ ಅಂದ್ರೆ ಒಂದು ನಾಗರ ಹಾವು, ಒಂದು ಕಟ್ಟು ಹಾವು, ಒಂದು ಕೊಳಕು ಮಂಡಲ, ಒಂದು ಶ್ವಾಸ ಕೇಳಿ ಗರಗಸ ಮಂಡಲ ಅಂತ. ಇವು ನಾಲ್ಕೇ ಮೇನ್ ಇಂಪಾರ್ಟೆಂಟ್ ಇದ್ದ ವಿಷ. ಬಾಕಿವೆಲ್ಲ ವಿಷ ಇದೆ ಎಲ್ಲದಕ್ಕ. ನೀವು ಯಾವುದೇ ಹಾವು ಕಡ್ದಾಗ ಏನು ಮಾಡಿ ಸೀದಾ ಏನು ಮಾಡಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀ ಅಲ್ಲಿ ಔಷಧ ಕೊಡ್ತಾರೆ, ಇಲ್ಲಿ ಔಷಧ ಕೊಡ್ತಾರೆ ಅಂತೇಳಿ ಜೀವ ಕಳ್ಕೊಳಕ್ಕೆ ಹೋಗ್ಬಾರ್ದು. ಫಸ್ಟ್ ಅದು ಇಂಪಾರ್ಟೆಂಟ್ ಅದು. ಇದು ಏನಾಗ್ತು ಗೊತ್ತಾ? ಇನ್ನೊಂದು ಸರಿ ಎಲ್ಲಿ ನೋಡಿ, ಇನ್ನೊಂದು ಸರಿ ಅಂದ ಕೋಪಗೊಂಡಾಗ ಏನಾಗ್ತು ಅಂತಂದ್ರೆ ಇದ್ರ ಮುಖ ಏನದಲ್ಲ ಪೂರಾ ಬ್ಲೂ ಕಲರ್ ಆಗ್ತದೆ. ಇಲ್ಲಿ ನೋಡಿ, ಕೋಪಗೊಂಡಾಗ ಇಲ್ಲಿ ಯಾವಾಗ ಕೋಪಗೊಳ್ತಲ್ಲ ಅವಾಗ ಏನದ ಇದ್ರ ಸ್ಕೇಲ್ಸ್ ಏನಾಗ್ತದೆ, ಬ್ಲೂ ಕಲರ್ ಆಗ್ತದೆ.
ಆಯ್ತು ಮುಚ್ಚಾಕೋರು.
ಈ ಹಾವನ್ನು ಸುರಕ್ಷಿತವಾಗಿ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು. ಸುರಕ್ಷಿತವಾಗಿ.